ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಇವಾಗ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಅಂದರೆ ಬ್ಯಾಕ್ಗ್ರೌಂಡ್ ಸೌಂಡ್ ಭಾಳ ಇತ್ತು, ಹಾಗಾಗಿ ಇಲ್ಲಿ ಬಂದುಬಿಟ್ಟು ದೇವಿ ಅಲಂಕಾರ ಮಾಡ್ತಾ ಇದ್ದಾರೆ. ಯಾಕಂದರೆ ನಮ್ಮ ಕಾರ್ತಿಕ್ ಅಮಾಸೆ ಅಮಾವಾಸ್ಯೆ ದಿನ ನಮ್ಮ ನಮ್ಮ ಗುಡಿ ಜಾತ್ರೆ ಇರುತ್ತೆ. ಅಂದರೆ ನಮ್ಮದು ಕರೆಮ್ಮನ ಗುಡಿ ಮತ್ತು ನಾಗಪ್ಪನ ಗುಡಿ ಇದೆ. ಹಾಗಾಗಿ ಅದನ್ನು ರೆಡಿ ಮಾಡ್ತಾಯಿದ್ರು. ಅಲಂಕಾರ ಮುಗೀತು. ಇವಾಗ ಬೆಳಗ್ಗೆನೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಅಂದರೆ ನಾವು ಒಂದತ್ತು ಇಟ್ಟಿರ್ತೀವಿ, ಆಮೇಲೆ ಜೋಗಮ್ಮಗಳಿಗೆ ಅದು ಎಲ್ಲ ಒಂದತ್ತದು ಇಟ್ಟು ಬಂದು ಇಟ್ಟಿರ್ತೀವಿ ಫ್ರೆಂಡ್ಸ್. ಹಾಗಾಗಿ ಎಲ್ಲ ಅದನ್ನ ರೆಡಿ ಮಾಡ್ಕೋತಾ ಇದ್ರು. ಇವಾಗ ನೋಡಿ ಫುಲ್ ದೇವಿ ಅಲಂಕಾರ ಆಗಿರೋದಿದ್ದು. ನಮ್ಮದು ಕರೆಮ್ಮನ ಗುಡಿ ಇದೆ, ಆಮೇಲೆ ಹಿಂದ್ಗಡೆನೆ ನಾಗಪ್ಪನ ಗುಡಿ ಇದೆ. ಹಾಗಾಗಿ ಇದನ್ನ ಲಾಗ್ನ ಸ್ಟಾ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಯಾಕಂದರೆ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ, ಬ್ಯಾಕ್ಗ್ರೌಂಡ್ ತುಂಬ ಸೌಂಡ್ ಇರುತ್ತಲ್ಲ, ಹಾಗಾಗಿ ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ತುಂಬ ದಿನ ಆಯಿತು ನಾವು ಲಾಗೇ ಹಾಕಿಲ್ಲ, ಯಾಕಂದರೆ ನನಗೆ ಸ್ವಲ್ಪ ನೆಗಡಿ ಅದು ಆಗೈತಿ, ಹಾಗಾಗಿ ಹಾಕಕ್ಕೆ ಟೈಮ್ ಸಿಕ್ಕಿಲ್ಲ. ಇಲ್ಲಿ ನೋಡಿ ಉಡಿ ತುಂಬಕ್ಕೆ ಅಂದರೆ ನಾವೀಗ ದೇವಿಗೆ ಎಲ್ಲ ದೇವ್ರಿಗೂ ಒಂದು ಇಪ್ಪತ್ತೊಂದು ಅಥವಾ ಹನ್ನೊಂದು ದೇವ್ರಿಗೆ ಎಲ್ಲ ಇದನ್ನ ಕೊಟ್ಟು ಬರ್ತೀವಿ. ಕಾರ್ತಿಕ ಅಮಾವಾಸ್ಯೆಯಲ್ಲಿ ಕಾರ್ತಿಕ್ ಹಚ್ಚಿ ಬರ್ತೀವಿ. ಹಂಗಾಗಿ ಒಂದು ಸ್ವಲ್ಪ ಜನ ಅಲ್ಲೇ ಹೋಗ್ತಾರೆ, ಸ್ವಲ್ಪ ಜನ ಇಲ್ಲೇ ಇರ್ತಾರೆ. ಇದು ಜಗಲಿ ಪೂಜೆ ಒಳಗಿಂದ ನಾ ಮಾಡಿದ್ದು. ಜಸ್ಟ್ ಒಂದು ಕ್ಲಿಪ್ ತೊಗೊಂಡೆ, ಯಾಕಂದ್ರೆ ಅದು ಲಕ್ಷ್ಮೀದೇನು ಕುಂದ್ರಿಸಿದೇವಲ್ಲ ಕಾಯಿ, ಅದ್ರ ಹಿಂದ್ಗಡೆ ಒಂಥರ ದುರ್ಗಾದೇವಿ ಇದು ಒಂಥರ ನೆರಳು ಕಂಡಂಗೆ ಕಾಣ್ತೈತೆ. ಹಾಗಾಗಿ ಜಸ್ಟ್ ಒಂದು ಕ್ಲಿಪ್ ತೊಗೊಂಡೆ. ಇಲ್ಲಿ ನಿಮ್ಮ ಪಪ್ಪ ನಮ್ಮ ಪಪ್ಪ ಪೂಜೆ ಮಾಡ್ತಾ ಇದ್ದಾರೆ, ನಾಗಪ್ಪನ ಪೂಜೆ. ಆಮೇಲೆ ಇಲ್ಲಿ ಒಳಗಡೆ ಎಲ್ಲ. ನನ್ನ ವಿಡಿಯೋ ಯಾರು ಹಾಗೆ ನೋಡ್ತಾ ಇದ್ದಾರೆ ದಯವಿಟ್ಟು ಲೈಕ್ ಶೇರ್ ಕಮೆಂಟ್ ಮಾಡಿ ಫ್ರೆಂಡ್ಸ್, ದಯವಿಟ್ಟು ಸಪೋರ್ಟ್ ಮಾಡಿ. ಇಲ್ಲೆಲ್ಲ ಇವಾಗ ಕೊಟ್ಟು ದೀಪಾದು ಎಲ್ಲ ಕೊಟ್ಟು ಬಂದರು ಫ್ರೆಂಡ್ಸ್. ಅಂದರೆ ಕಾರ್ತಿಕ್ ಎಲ್ಲ ಹಚ್ಚಿ ಬಂದರು. ಹಚ್ಚಿ ಬಂದಾದ್ಮೇಲೆ ಇಲ್ಲೆಲ್ಲ ಇಲ್ಲೇ ಮಹಾಮಂಗಳಾರತಿ ಮಾಡ್ತಾ ಇದ್ದಾರೆ ಇವಾಗ. ಬೆಳಗ್ಗೆ ಒಮ್ಮೆ ಮಾಡ್ತಾರೆ, ಸಾಯಂಕಾಲ ಒಮ್ಮೆ ಮಾಡ್ತಾರೆ. ಸಾಯಂಕಾಲ ಎಲ್ಲರೂ ಕಾರ್ತಿಕ್ ಹಚ್ಚಕ್ಕೆ ಬಂದಿರ್ತಾರಲ್ಲ, ಅವಾಗೆಲ್ಲರೂ ಹಾಡೋದು ಹಾಡ್ತಾರಲ್ಲ, ಅವಾಗ ಮಹಾಮಂಗಳಾರತಿ ಮಾಡ್ತಾರೆ. ಆಮೇಲೆ ಮಧ್ಯಾಹ್ನ ಕೂಡ ಮಹಾಮಂಗಳಾರತಿ ಮಾಡ್ತಾರೆ. ಅಂದರೆ ಒಂದತ್ತು ಇಟ್ಟಿರ್ತೇವಲ್ಲ ಅವ್ರಿಗೆ, ಆಮೇಲೆ ಜೋಗಮ್ಮಗಳಿಗೆ ಎಲ್ಲ ಅವಾಗ ಎಲ್ಲರೂ ಅವರು ಎಲ್ಲ ಕಡೆ ದೀಪ ಕೊಟ್ಟು ಬಂದ್ಮೇಲೆ ದೇವಿಗೆ ಮಹಾಮಂಗಳಾರತಿ ಮಾಡಿ ನಾವು ಮುಗಿಸ್ತೀವಿ. ಸಾಯಂಕಾಲ ಏನು ಮಾಡ್ತೀವಿ ಅಂದರೆ ಐದಾರು ಗಂಟೆಗೆ ಮತ್ತೆ ಕಾರ್ತಿಕ್ ಹಚ್ಚಕ್ಕೆ ಬರ್ತಾರಲ್ಲ, ಅವಾಗ ಕಾರ್ತಿಕ್ ಹಚ್ಚಬೇಕಾದ್ರೆ ಅವಾಗ ಅವಾಗ ಒಮ್ಮೆ ಮಹಾಮಂಗಳಾರತಿ ಮಾಡ್ತಾರೆ ಫ್ರೆಂಡ್ಸ್. ಇಲ್ಲಿ ಮಾಡ್ತಾ ಇದ್ದಾರೆ ನೋಡಿ, ಈ ಥರ ತುಂಬ ಜನ ಬಂದಿರ್ತಾರೆ. ನಾನು ಜಾಸ್ತಿ ವಿಡಿಯೋ ಮಾಡೋಕ್ಕಾಗಿಲ್ಲ, ಯಾಕಂದರೆ ಯಾಕೋ ನಂಗೆ ಸುಸ್ತು ಸುಸ್ತು ಅನಿಸ್ತಾ ಇತ್ತು. ಸೊ ಸ್ವಲ್ಪ ಕ್ಲಿಪ್ನ ಹಾಗೆ ತೊಗೊಂಡಿದ್ದೀನಿ ಅಷ್ಟೇ. ಓಕೆ ಫ್ರೆಂಡ್ಸ್, ನನ್ನ ವಿಡಿಯೋ ಯಾರು ಹಾಗೆ ಇರುತ್ತೆ ದಯವಿಟ್ಟು ಲೈಕ್ ಶೇರ್ ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇದು ನಮ್ಮ ಗುಡಿ ಬಂದ್ಬಿಟ್ಟು ಹೊಸ ಯಲ್ಲಾಪುರದಲ್ಲಿರೋದು, ಬಸ್ತಿ ಓಣೆಯಲ್ಲಿ. ನಮ್ಮ dharwadದಲ್ಲಿರೋರಿಗೆ ಗೊತ್ತಿರತ್ತೆ, ಆಲ್ಮೋಸ್ಟ್ ಜನಕ್ಕೆ ಗೊತ್ತಿರತ್ತೆ, ಗೊತ್ತಿರ್ಲಾರ್ದವ್ರಿಗೆ ಅಷ್ಟೇ ಹೇಳ್ತಾ ಇರೋದು. Okay friends, ಮಹಾಮಂಗಳಾರತಿ ಅದು ಎಲ್ಲ ಮುಗಿದ್ಮೇಲೆ ನಾವು ಒಂದತ್ನವ್ರಿಗೆ ಅಥವಾ ಸಾರಿ ಒಂದತ್ನವ್ರಿಗೆ ಮತ್ತು ಜೋಗಮ್ಮಗಳಿಗೆ ಇಲ್ಲಿ ಗುಡಿ ಹತ್ರನೇ ಊಟ ಹಾಕಿ ಮಾಡಿಸ್ತೀವಿ ಕುಂದಿರಿಸಿ. ಉಳ್ಕಿದ್ದವ್ರೇನು ಪ್ರ ಬಂದಿರ್ತಾರಲ್ಲ ಭಕ್ತಾದಿಗಳು, ಅವ್ರಿಗೆಲ್ಲರಿಗೆ ಹೊರಗಡೆ ಊಟ ಇಟ್ಟಿರ್ತೀವಿ ಫ್ರೆಂಡ್ಸ್. ಅಂದರೆ ರೈಸ್ ಸಾಂಬಾರು ಮಾಡಿರ್ತೀವಿ, ಆಮೇಲೆ ಬದ್ನಿಕಾಯಿ ಪಲ್ಯ ನಾವು ಮಾಡಿರೋದು, ಆಮೇಲೆ ಜಿಲೇಬಿ ತರಿಸಿದ್ರು ನಮ್ಮ ಪಪ್ಪ ಸ್ವೀಟ್ ಅಂತೇಳಿ. ಆಮೇಲೆ ಒಂದತ್ನವ್ರಿಗೆ ಅದು ಎಲ್ಲ ವಡಿ, ಆಮೇಲೆ ಕಡುಬು ಅದು ಎಲ್ಲ ಮಾಡಿರ್ತೀವಿ. ಇವಾಗ ಸಾಯಂಕಾಲದ ಮಹಾಮಂಗಳಾರತಿ ಫ್ರೆಂಡ್ಸ್ ಇದು. ಓಕೆ ಫ್ರೆಂಡ್ಸ್, ನನ್ನ ವಿಡಿಯೋನ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತು ನೆಕ್ಸ್ಟ್ ವ್ಲಾಗ್ನಲ್ಲಿ ಸಿಗ್ತೀನಿ. ಲಾಸ್ಟಿಗೆ ನನ್ನ ಮಕ್ಕಳದ್ದು ಒಂದೆರಡು ಫೋಟೋನ ತೆಗ್ದಿದ್ದೆ, ಅದನ್ನ ಹಾಕಿದ್ದೀನಿ. ನನ್ನ ಚಿಕ್ಕ ಮಗಳಂತೂ ಫೋಟೋ ತೆಗೆಸ್ಕೊಳ್ಳೇ ಇಲ್ಲ, ನನ್ನ ದೊಡ್ಡ ಮಗಳು ಫೋಟೋ ಅಷ್ಟೇ ತೆಗೆಸ್ಕೊಂಡಿರೋದು. Okay friends.